ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕರ ತುಪ್ಪ ಹೇಗೆ ಮಾಡ್ತಾರೆ ಅಂತ, ಹಾಗೆ ಈ ಅಡ್ವರ್ಟೈಸ್ಮೆಂಟಲ್ಲೆಲ್ಲ ಬರುತ್ತಲ್ಲ ಮರಳು ಮರಳಾದ ತುಪ್ಪ ಅಮ್ಮ ಮಾಡಿದ ತುಪ್ಪ ಥರಾನೇ ಅಂತ, ನಮ್ಮಮ್ಮ ಕೂಡ ಮರಳು ಮರಳಾಗಿ ತುಪ್ಪ ಮಾಡ್ತಾರೆ. ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ, ಬೆಣ್ಣೆ ಕಾಯಿಸ್ತಾ ಇದೆಯಾ?
ಹ್ಞೂನಮ್ಮ, ತುಪ್ಪ ಕಾಸ್ತಿದ್ದೀನಿ.
ಬೆಣ್ಣೆ ಕಾಯಿಸ್ಬಿಟ್ಟು ತುಪ್ಪ ಮಾಡೋದ, ತುಪ್ಪನೇ ಕಾಯಿಸೋದ?
ಬೆಣ್ಣೆ ಕರಗಿಸಿ ತುಪ್ಪ ಮಾಡ್ಕೊಂಬೋದು.
ಹೌದಾ?
ಈಗೇನಂತಾರೆ, ತುಪ್ಪ ಕಾಯ್ಸನ ಅಂತಲೇ ಅಂಬೋದು.
ನಾವೆಲ್ಲ ಬೆಣ್ಣೆ ಕಾಯಿಸ್ಬಿಟ್ಟು ತುಪ್ಪ ಮಾಡ್ತೀವಪ್ಪ.
ಹಾ, ನೀವೆಲ್ಲ ಬೆ ನೀವೆಲ್ಲ ಪ್ಯಾಸಲಾಗಿ ಮಾತಾಡ್ತೀರಮ್ಮ, ನಾವು ಆಡೊಬ್ರು ಹೆಂಗ ಹಂಗ ಮಾತಾಡ್ತೀವಿ,
ಹಾ, ಹಂಗೇನಿಲ್ಲ ನೋಡು, ಕರಗ್ತೈತೆ.
ನಮಗೆ ಬರ್ಬೇಕಲ್ಲ. ಹ್ಞೂ, ಕರಗ್ತೈತಿ.
ಹ್ಮ್
ತುಪ್ಪ ಕಾಸಕ್ಕೆ ಮೆಂತ್ಯ, ಅರಿಶಿನ, ಜಾಕಾಯಿ, ಯಾಲಕ್ಕಿ, ಮೆಣಸು, ಈಗ ಒಂದು ಕಲ್ಲು ಉಪ್ಪು, ಇಷ್ಟನ್ನ ಪುಡಿ ಮಾಡಿ ತುಪ್ಪ ಕಾಯ್ಸೋಕ್ಕೆ ತುಪ್ಪದೊಳಗೆ ಹಾಕೋದು.
ಹ್ಮ್
ಕೊಳಂ ಪುಡಿ ಮಾಡ್ಕೊಂಬ.
ಹ್ಮ್ ಇಷ್ಟೆಲ್ಲ ಯಾಕಮ್ಮ ಹಾಕೋದು?
ಇಷ್ಟೆಲ್ಲ ಯಾಕೆ ಹಾಕೋದು ಅಂದರೆ ತುಪ್ಪ ಚೆನ್ನಾಗಿರುತ್ತೆ ಅಂತ ಹಾಕೋದು, ರುಚಿಯಾಗಿರುತ್ತೆ ತುಪ್ಪ ಅಂತ.
ಹ್ಮ್ ಹ್ಮ್
ಉಪ್ಪು ಹಾಕಿರೆ ಕೆಡೋದಿಲ್ಲ ಎಷ್ಟು ದಿವಸ ಇಕ್ಕೊಂಡ್ರು.
ಹ್ಮ್
ಜಾಕಾಯಿ ಶಕ್ತಿ ಒಳ್ಳೇದು, ಪುಷ್ಟಿ ಆಹಾರದ್ದು ಅಂತ ಜಾಕಾಯಿ ಅದೆಲ್ಲ ನಮ್ಮಮ್ಮ ಹಾಕಿ ಕಾಸೋದು, ನಾವು ಅದರಂತೆ ಕಾಸ್ತೀವಿ ಪುಡಿ ಮಾಡ್ಕೊಂಡು.
ಹ್ಮ್ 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 ಹ್ಮ್
ಪುಡಿ ಮಾಡ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ.
ಹ್ಮ್
ತುಪ್ಪ ಕಾದೈತೆ.
ಹ್ಮ್
ಈಗ ಕಾದೈತೆ ಅಂತ ಇದು ಮಾಡೋಕ್ಕೆ ಈಗ ನೋಡಿ ಈರುಳ್ಳಿ ಇದನ್ನ ಹಾಕ್ತೀನಿ, ಇಳೆದೆಲೆನ.
ಹ್ಮ್ ಏನ್ರಲ್ಲ ಎದುತ್ತಾ ಇದೀಯಾ?
ಹಾಲು ಹಾಲು ಹಾಲನ್ನ ಎದ್ದಿ ಇಳೆದೆಲೆನ ಹಾಕ್ತೀನಿ.
ಹಾಲಾ? ಹಾ. ಹ್ಮ್
ಇವಾಗ ಅದು ತುಪ್ಪ ಕಾದಿರೋದು ಗೊತ್ತಾಗಕ್ಕೆ ಇದನ್ನ ಹಾಕಿರೆ ಅದು ಗರಿ ಗರಿ ಎಂಬಂಗೆ ಆಗ್ತೈತೆ ಅದ್ರೊಳಗೆ.
ಹ್ಮ್ ಹೌದಾ?
ಹಾ, ಈಗ ಪಟ ಪಟ ಅಂತ ಸಿಡಿತೈತೆ ನೋಡು,
ಹ್ಮ್. ಅಯ್ಯಪ್ಪ,
ಅದೇ ಕಾದಿರೋದು ಗೊತ್ತಾಗೋದು.
ಹಿಂಗ್ ಸಿಡ್ದು ಬಿಟ್ರೆ ಹೆಂಗೆ ನಮ್ ಕತೆ?
ತುಪ್ಪ ಕಾದಾಗ ಹಂಗ್ ಸಿಡಿತೈತೆ ಹಾಕಿರೆ.
ತುಪ್ಪ ತಾಳ್ಮೆ, ಗಲಾಟೆ ಮಾಡ್ಬೇಡ ನೀನು.
ಆಯ್ತಪ್ಪ.
ಹ್ಮ್ ಇಷ್ಟೇನಾ ಇದು?
ಹ್ಞೂ, ಇದಿಷ್ಟೇ.
ಬಾಟ್ಲೆ ಮುಗೀತಮ್ಮ?
ಹ್ಞೂ, ತುಪ್ಪದ ಕತೆ ಮುಗೀತಮ್ಮ. ಸೋಸ್ಕೊಂತಿದ್ದೀನಿ.
ಸೋಸ್ಕೊಂತೀಯಾ?
ಹ್ಞೂ, ಸೋಸ್ಕೊಂತೀನಿ. ತುಪ್ಪ ಕಾಸಿದ ತಪ್ಪಲೆಗೆ ಒಂದು ಕಲ್ಲುಪ್ಪ ಪುಡಿ ಉಪ್ಪು ಹಾಕ್ತೀನಿ ಒಂಚೂರು.
ಹ್ಮ್
ತುಪ್ಪ ಕಾಯಿಸಿರೋದ್ರಕ್ಕೆ ವೇಸ್ಟ್ ಮಾಡ್ದಂಗೆ ಒಂದು ಕಲ್ಲು ಉಪ್ಪು ಹಾಕ್ಬಿಟ್ಟು ಒಂಚೂರು ರಾಗಿ ಹಿಟ್ಟು ಹಿಂಗೆ ಉದುರಿಸ್ಕೊಬಿಡ್ಬೇಕು.
ಹ್ಮ್ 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 ಹ್ಮ್
ಸಣ್ಣ ಉರಿ ಮೇಲೆ ಹುರಿದು ಬಿಡ್ಬೇಕು ಅದನ್ನ.
ಹ್ಮ್.
ಹುರಿದು ಯಾವನ ಹುಡುಗರ ಕೈ ಕೊಟ್ರು ತಿಂತವೆ.
ಈ ಥರ ನಮ್ಮ ಅಮ್ಮರು ಮಾಡಿಕೊಡೋರು, ನಾವು ನಮ್ಮ ಮಕ್ಕಳಿಗೆಲ್ಲ ಈ ಥರ ಮಾಡಿಕೊಡ್ತಿದ್ವಿ.
ಹ್ಮ್ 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 ಎಷ್ಟೇ ಆಧುನಿಕ ಅಡುಗೆಗಳು ಬಂದರೂ ನಮ್ಮ ಹಳೆಯ ಕಾಲದ ಹಾಗೂ ಹಳ್ಳಿ ಅಡುಗೆಗಳಲ್ಲಿರುವ ಆರೋಗ್ಯ ಮತ್ತು ರುಚಿ ಈಗಿನ ಕಾಲದ ಅಡುಗೆಗಳಲ್ಲಿ ಇಲ್ಲ ಅಂತ ನನ್ನ ಅಭಿಪ್ರಾಯ.
ತಿಂದರೆ ಚೆನ್ನಾಗಿರುತ್ತೆ.
ನೀವೇನಂತೀರಾ? ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ.